ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಈ ಒಂದು ಇಪ್ಪತ್ತ್ಮೂರನೇ ಅವಧಿಯಲ್ಲಿ ನಾವು ಕಮಿಷನರ್ಗಳ ಅವಧಿಯಲ್ಲಿ ಮಾರ್ಕ್ ಕಬ್ಬನ್ರವರ ಆಡಳಿತಾತ್ಮಕ ಕ್ರಮಗಳನ್ನು ನೋಡೋಣ. ಈ ಹಿಂದಿನ ತರಗತಿಯಲ್ಲಿ ನಾವು ಕೆಲವು ಅಂಶಗಳನ್ನು ಗಮನಿಸಿದ್ವಿ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈಗ ಕಬ್ಬನ್ರವರು ನ್ಯಾಯಾಂಗ ಇಲಾಖೆಯಲ್ಲಿ ತಂದಂತಹ ಬದಲಾವಣೆಗಳನ್ನು ಗಮನಿಸೋಣ. ಡಿ ಇಡೀ ಮೈಸೂರು ಸಂಸ್ಥಾನಕ್ಕೆ ಎರಡು ಅಪೀಲ್ ನ್ಯಾಯಾಲಯಗಳನ್ನು ಸ್ಥಾಪಿಸಲಾಯಿತು. ಅವು ಒಂದು ಚೀಫ್ ಕಮಿಷನರ್ ಕೋರ್ಟ್, ಮತ್ತೊಂದು ಹುಜೂರ್ ಅದಾಲತ್. ಚೀಫ್ ಕಮಿಷನರ್ ಕೋರ್ಟ್ ಇದರಲ್ಲಿ ಯುರೋಪಿಯನ್ ನ್ಯಾಯಾಧೀಶರು ಇರ್ತಾ ಇದ್ರು ಮತ್ತು ಕಮಿಷನರ್ ಇದರ ಮೇಲ್ವಿಚಾರಣೆಯನ್ನು ವಹಿಸ್ತಾ ಇದ್ರು. ಹುಜೂರ್ ಅದಾಲತ್ನಲ್ಲಿ ದೇಶೀಯ ನ್ಯಾಯಾಧೀಶರು ಇರ್ತಾ ಇದ್ರು. ಈ ಎರಡೂ ಸಹ ಅಪೀಲ್ ನ್ಯಾಯ ನ್ಯಾಯಾಲಯಗಳಾಗಿದ್ದು ಇವು ನೇರವಾಗಿ ಯಾವುದೇ ಮೊಕದ್ದಮೆಗಳನ್ನ ವಿವಾದ ಮೊಕದ್ದಮೆಗಳನ್ನ ಸ್ವೀಕರಿಸ್ತಾ ಇರಲಿಲ್ಲ. ಇನ್ನು ನಾಲ್ಕು ವಿಭಾಗಗಳಲ್ಲಿ ನಾಲ್ಕು ವಿಭಾಗೀಯ ನ್ಯಾಯಾಲಯಗಳನ್ನ ಸ್ಥಾಪಿಸಲಾಯಿತು ಮತ್ತು ಪ್ರತಿ ಜಿಲ್ಲೆಯಲ್ಲಿ ಎರಡು ಸದರ್ ಮುನ್ಸಿಫ್ ಅದಾಲತ್ಗಳನ್ನ, ಪ್ರತಿ ಜಿಲ್ಲೆಯಲ್ಲಿ ಒಂದು ಮುನ್ಸಿಫ್ ಅದಾಲತ್ಗಳನ್ನ ಸ್ಥಾಪನೆ ಮಾಡಲಾಯಿತು. ಪ್ರತಿ ತಾಲೂಕುಗಳಲ್ಲಿ ಅಮೀಲ್ ಅದಾಲತನ್ನ ಸ್ಥಾಪಿಸಲಾಯಿತು. ಅಮೀಲ್ ನ್ಯಾಯಾಲಯ ಅಥವಾ ಅಮೀಲ್ ಕೋರ್ಟ್ಗಳು, ಮುನ್ಸಿಫ್ ಕೋರ್ಟ್ಗಳನ್ನ ಸ್ಥಾಪಿಸಲಾಯಿತು. ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆಗಳನ್ನ, ಸ್ಥಳೀಯ ಮಟ್ಟದ ಸಿವಿಲ್ ಮತ್ತು ಮೊಕ ಕ್ರಿಮಿನಲ್ ಮೊಕದ್ದಮೆಗಳನ್ನ ವಿಚಾರಿಸುವ ಸ್ವಾತಂತ್ರ್ಯವನ್ನ, ಅಧಿಕಾರವನ್ನ ನೀಡಲಾಯಿತು. ಬೆಂಗಳೂರು ಮತ್ತು ಮೈಸೂರು ನಗರಗಳಲ್ಲಿ ಟೌನ್ ಮುನ್ಸಿಫ್ ಕೋರ್ಟ್ಗಳನ್ನ ಸ್ಥಾಪನೆ ಮಾಡಲಾಯಿತು. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಜುಡಿಷಿಯಲ್ ಕಮಿಷನರ್ನ ಸ್ಥಾ ನೇಮಕ ಮಾಡಿ ಕಮಿಷನರ್ಗೆ, ಚೀಫ್ ಕಮಿಷನರ್ ಕಬ್ಬನ್ರವರಿಗೆ ಇದ್ದಂತಹ ಈ ಒಂದು ನ್ಯಾಯಾಂಗದ ಜವಾಬ್ದಾರಿಯನ್ನ ಕಡಿಮೆ ಮಾಡಲಾಯಿತು. ನ್ಯಾಯಾಲಯದ ವಿಚಾರದಲ್ಲಿ, ನ್ಯಾಯ ನ್ಯಾಯ ಆಡಳಿತದ ವಿಚಾರದಲ್ಲಿ ಜುಡಿಷಿಯಲ್ ಕಮಿಷನರ್ ಕಬ್ಬನ್ ಅಥವಾ ಕಮಿಷನರ್ ಅವರಿಗೆ ಸಹಾಯವನ್ನ ಸಲಹೆಗಳನ್ನ ನೀಡ್ತಾ ಇದ್ರು. ಇಂತಹ ಒಂದು ಹುದ್ದೆಯನ್ನ ಸಾವಿರದ ಎಂಟುನೂರ ಐವತ್ತರಲ್ಲಿ ಸೃಷ್ಟಿಸಲಾಯಿತು. ಈ ರೀತಿ ನ್ಯಾಯಾಂಗದ ವಿಚಾರದಲ್ಲಿ ಹೊಸ ವ್ಯವಸ್ಥೆಗಳನ್ನ ರೂಪಿಸಲಾಯಿತು. ಈ ಮುಂಚೆ ಇದ್ದಂತಹ ನ್ಯಾಯಾಲಯ ವ್ಯವಸ್ಥೆಯನ್ನು ಬಹುತೇಕ ರದ್ದುಗೊಳಿಸಿ ಹಂತ ಹಂತವಾದಂತಹ ತಾಲೂಕು, ಗ್ರಾಮ ಪಂಚಾಯತಿಗಳಿಂದ, ಗ್ರಾಮಗಳಿಂದ ಸಂಸ್ಥಾನಗಳ ಮಟ್ಟದ ನ್ಯಾಯಾಲಯಗಳನ್ನ ಇಲ್ಲಿ ಸ್ಥಾಪಿಸಲಾಯಿತು. ಈ ಒಂದು ವ್ಯವಸ್ಥೆ ಯಾವ ರೀತಿ ಇತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸೋಣ. ಗ್ರಾಮ ಪಂಚಾಯತಿಗಳು ಸ್ಥಳೀಯ ದಾವೆಗಳನ್ನ ಅವು ವಿಚಾರಿಸಬಹುದಾಗಿತ್ತು. ಅಮೀಲ್ ಅದಾಲತ್ ಅಥವಾ ತಾಲೂಕು ಮಟ್ಟದ ನ್ಯಾಯಾಲಯಗಳು ಐನೂರು ರೂಪಾಯಿಗಳವರೆಗಿನ ವಿವಾದಗಳನ್ನ, ವ್ಯಾಜ್ಯಗಳನ್ನ ಪರಿಹರಿಸಬಹುದಾಗಿತ್ತು. ಇನ್ನು ಜಿಲ್ಲಾ ಮಟ್ಟದ ಸದರ್ ಮುನ್ಸಿಫ್ ನ್ಯಾಯಾಲಯಗಳು ಸಾವಿರ ರೂಪಾಯಿಗಳವರೆಗಿನ ಮೊಕದ್ದಮೆಯನ್ನ ವಿಚಾರಣೆ ಮಾಡ್ತಾ ಇದ್ವು. ವಿಭಾಗೀಯ ಮಟ್ಟದ ನ್ಯಾಯಾಲಯಗಳು ಐದು ಸಾವಿರ ರೂಪಾಯಿಗಳವರೆಗಿನ ಮತ್ತು ಅದಕ್ಕಿಂತ ಹೆಚ್ಚಿನ ಮೊಕದ್ದಮೆಗಳನ್ನ ಇವು ವಿಚಾರಿಸ್ತಾ ಇದ್ವು. ಈ ಎಲ್ಲ ನ್ಯಾಯಾಲಯಗಳಿಂದ ಮೇಲ್ಮನವಿ ಬರ್ತಕ್ಕಂತಹ ವಿಚಾರಗಳನ್ನ ಮಾತ್ರ ಹುಜೂರ್ ಅದಾಲತ್ ಹಾಗೂ ಚೀಫ್ ಕಮಿಷನರ್ ಕೋರ್ಟ್ಗಳಲ್ಲಿ ವಿಚಾರಣೆ ಮಾಡಲಾಗ್ತಾ ಇತ್ತು. ಈ ರೀತಿ ನ್ಯಾಯಾಲಯಗಳನ್ನ ರೂಪಿಸಲಾಯಿತು. ನಂತರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ತಂದಂತಹ ಸುಧಾರಣೆಗಳನ್ನ ನಾವಿಲ್ಲಿ ಗಮನಿಸೋಣಂತೆ.
ಪೊಲೀಸ್ ಇಲಾಖೆಯನ್ನ ಮರು ರಚನೆ ಮಾಡಿ ಅದರ ಒಬ್ಬ ಮುಖ್ಯಸ್ಥರನ್ನು ನೇಮಿಸಲಾಯಿತು. ಇದು ಮೈಸೂರು ಒಡೆಯರ್ ಕಾಲದಲ್ಲಿದ್ದಂತಹ ವ್ಯವಸ್ಥೆ ಒಂದು ಮುಂದ ಮುಂದುವರಿಕೆ ಆಗಿತ್ತು ಅಂದ್ರೂ ತಪ್ಪಾಗಲ್ಲ. ಅವಾಗ ಇದ್ದಂತಹ ಪೊಲೀಸ್ ಇಲಾಖೆ ಮುಖ್ಯಸ್ಥರನ್ನ ಬಕ್ಷಿ ಅಂತ ಕರೆಯಲಾಗ್ತಾ ಇತ್ತು. ಅದೇ ಅಧಿಕಾರಿಯನ್ನ ಈ ಸಂದರ್ಭದಲ್ಲೂ ಮುಂದುವರಿಸಲಾಯಿತು. ಮತ್ತು ನಾವೀಗ ಏನು ಗಮನಿಸಿದ್ವಿ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಹಾಗೂ ಸ್ಥಳೀಯ ಕಂದಾಯ ಅಧಿಕಾರಿಗಳು ಇದ್ರು. ಆ ಕಂದಾಯ ಅಧಿಕಾರಿಗಳಿಗೆ ಪೊಲೀಸ್ ಅಧಿಕಾರವನ್ನು ಸಹ ಹೆಚ್ಚುವರಿಯಾಗಿ ನೀಡಲಾಯಿತು. ತಾಲೂಕು ಮಟ್ಟದ ಅಮಲ್ದಾರ, ಹೋಬಳಿ ಮಟ್ಟದ ಶಿರಸ್ತೆದಾರ ಮತ್ತು ಕಿಲ್ಲೆದಾರರು ಹಾಗೂ ಸ್ಥಳೀಯ ಮಟ್ಟದ ಶೇಖ್ದಾರ್ ಹಾಗೂ ದಫೇದಾರಗಳಿಗೆ ಪೊಲೀಸ್ ಅಧಿಕಾರಗಳನ್ನು ಹೆಚ್ಚುವರಿಯಾಗಿ ನೀಡಲಾಯಿತು. ಇನ್ನು ದಿವಾನ್ ಪೂರ್ಣಯ್ಯನವರು ಆರಂಭಿಸಿದಂತಹ ಕಂದಾಚಾರ ಅನ್ನೋ ಒಂದು ಸ್ಥಳೀಯ ಪೊಲೀಸ್ ಪಡೆ ವ್ಯವಸ್ಥೆ ಏನಿತ್ತು, ಆ ಕಂದಾಚಾರ ಜವಾನರನ್ನ ಮುಂದುವರಿಸಿ ಅವರನ್ನ ಈ ದಫೇದಾರರಿಗೆ ಸಹಾಯಕರನ್ನಾಗಿ ಪರಿಗಣಿಸಲಾಯಿತು. ಅದರ ಜೊತೆಗೆ ಸೆರೆಮನೆಗಳನ್ನ ಸಾಕಷ್ಟು ಸುಧಾರಣೆ ಮಾಡಲಾಯಿತು. ಈ ಸೆರೆಮನೆಗಳ ಸುಧಾರಣೆಯ ಜೊತೆಗೆ ಇದು ಇವುಗಳಲ್ಲಿ ಆರೋಗ್ಯ ವ್ಯವಸ್ಥೆಗಳನ್ನು, ಆರೋಗ್ಯ ಸೌಲಭ್ಯಗಳನ್ನು ಸಹ ಕೈದಿಗಳಿಗೆ ಒದಗಿಸಲಾಯಿತು. ಅದರ ಜೊತೆಗೆ ಸ್ಥಳೀಯವಾಗಿ ನಾಗರಿಕರು ಬಂದೂಕು ಸ್ವರಕ್ಷಣೆಗೋಸ್ಕರ ಬಂದೂಕನ್ನು ಬಳಕೆ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಯಿತು ಕಬ್ಬನ್ರವರ ಆಡಳಿತದ ಅವಧಿಯಲ್ಲಿ. ನಂತರ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಮರಾಮತಿ ಇಲಾಖೆ ಅಥವಾ ಲೋಕೋಪಯೋಗಿ ಇಲಾಖೆಯನ್ನ ಪ್ರತ್ಯೇಕವಾಗಿ ಸ್ಥಾಪಿಸಲಾಯಿತು. ಅದಕ್ಕೆ ವಿಶೇಷ ಅಧಿಕಾರಗಳನ್ನು ನೀಡಲಾಯಿತು. ಇದು ಈಗ ಸಂಪೂರ್ಣವಾಗಿ ಕಟ್ಟಡಗಳು ನಿರ್ಮಾಣ, ರಸ್ತೆಗಳ ನಿರ್ಮಾಣ, ಸೇತುವೆ, ಕಾಲುವೆ, ಕೆರೆಗಳ ನಿರ್ಮಾಣ ಮತ್ತು ದುರಸ್ತಿಗಳ ಕಾರ್ಯವನ್ನು ಈ ಇಲಾಖೆ ನೋಡ್ಕೊಳ್ತಾ ಇತ್ತು. ಈ ಇಲಾಖೆಯಲ್ಲಿ ಒಬ್ಬರು ನಿರ್ದೇಶಕರಿರ್ತಾ ಇದ್ರು. ಆ ಸಾಮಾನ್ಯವಾಗಿ ಇವರು ಯುರೋಪಿಯನ್ ವ್ಯಕ್ತಿಯಾಗಿರ್ತಾ ಇದ್ರು. ಈ ಯುರೋಪಿಯನ್ ನಿರ್ದೇಶಕರ ಡೈರೆಕ್ಟರ್ ಅವರ ಅಡಿಯಲ್ಲಿ ಒಬ್ಬ ಚೀಫ್ ಇಂಜಿನಿಯರ್, ಹನ್ನೊಂದು ಜನ ಹಿರಿಯ ಇಂಜಿನಿಯರ್ ಹಿರಿಯ ಇಂಜಿನಿಯರ್ಗಳು ಹಾಗೂ ನಲವತ್ತು ಹದಿನೆಂಟು ಜನ ಕಿರಿಯ ಇಂಜಿನಿಯರ್ಗಳು ಕಬ್ಬನ್ರವರ ಅವಧಿಯಲ್ಲಿ ನೇಮಕವಾದರು. ಈ ರೀತಿ ಲೋಕೋಪಯೋಗಿ ಇಲಾಖೆಯಲ್ಲಿ ಇಂಜಿನಿಯರ್ಗಳನ್ನು ಮತ್ತು ನಿರ್ದೇಶಕರನ್ನು ನೇಮಿಸುವ ಮುಖಾಂತರ ಈ ಲೋಕೋಪಯೋಗಿ ಕಾರ್ಯಗಳಿಗೆ ವೇ ಚಾಲನೆಯನ್ನು ಮತ್ತು ವೇಗವನ್ನು ನೀಡಲಾಯಿತು. ರಸ್ತೆ ನಿರ್ಮಾಣಕ್ಕಾಗಿ ಒಬ್ಬ ಪ್ರತ್ಯೇಕವಾದಂತಹ ಸೂಪರಿಂಟೆಂಡೆಂಟ್ ಅನ್ನ ನೇಮಿಸಲಾಗಿತ್ತು. ಇವರು ಕೇವಲ ರಸ್ತೆಗಳ ನಿರ್ಮಾಣವನ್ನ ಮಾತ್ರ ನೋಡ್ಕೊಳ್ತಾ ಇದ್ರು. ಹೀಗಾಗಿ ಈ ಒಂದು ಹದಿನೇಳು ವರ್ಷದ ಅವಧಿಯಲ್ಲಿ ಮೈಸೂರು ಸಂಸ್ಥಾನದಲ್ಲಿ ನಿರ್ಮಾಣವಾದಂತಹ ಒಟ್ಟು ಸಾರಿಗೆ ವ್ಯವಸ್ಥೆಯನ್ನು ನಾವು ಗಮನಿಸಿದ್ರೆ ಸುಮಾರು ಸಾವಿರದ ಆರುನೂರು ಮೈಲಿಗಳಷ್ಟು ಸಾರಿಗೆ ವ್ಯವಸ್ಥೆ ಇಲ್ಲಿ ರೂಪುಗೊಳ್ಳುತ್ತೆ. ಅಂದರೆ ಹೆಚ್ಚು ಕಡಿಮೆ ಎರಡು ಸಾವಿರದ ಆರುನೂರು ಕಿಲೋಮೀಟರ್ಗಳಷ್ಟು ರಸ್ತೆಗಳು ನಿರ್ಮಾಣ ಆದವು. ಮುನ್ನೂರ ಅರವತ್ತೈದು ಮೈಲಿ ಅಥವಾ ನಾನ್ನೂರ ಇಪ್ಪತ್ತು ನಾನ್ನೂರ ಎಂಬತ್ತು ಕಿಲೋಮೀಟರ್ಗಳಷ್ಟು ತಂತಿ ಸಂಪರ್ಕ ಟೆಲಿಗ್ರಾಫ್ ಲೈನ್ಗಳನ್ನು ಹಾಕಲಾಯಿತು. ಸುಮಾರು ಮುನ್ನೂರ ಒಂಬತ್ತು ಸೇತುವೆಗಳನ್ನು ನಿರ್ಮಿಸಲಾಯಿತು ಮತ್ತು ಪ್ರಮುಖ ಸ್ಥಳಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಆಡಳಿತಕ್ಕೆ ಅವಶ್ಯಕವಾದಂತಹ ಕಟ್ಟಡಗಳನ್ನು ನಿರ್ಮಾಣ ಮಾಡಲಾಯಿತು. ಈ ಎಲ್ಲ ನಿರ್ಮಾಣ ಕಾರ್ಯಗಳಲ್ಲಿ ಕೈದಿಗಳನ್ನು, ಸೆರೆಮನೆಯಲ್ಲಿ ಶಿಕ್ಷೆಗೊಳಗಾಗಿದ್ದಂತಹ ಕೈದಿಗಳನ್ನು ಬಳಕೆ ಮಾಡಿಕೊಳ್ಳಲಾಗ್ತಾ ಇತ್ತು. ಈ ರೀತಿ ಲೋಕೋಪಯೋಗಿ ಇಲಾಖೆಯಲ್ಲಿ ಶ್ರಮವನ್ನು ವಹಿಸಿದಂತಹ, ಶ್ರಮವನ್ನು ನೀಡಿದಂತಹ ಕೈದಿಗಳ ಶಿಕ್ಷೆಯನ್ನು ಕಡಿಮೆ ಮಾಡಿ ಅವರನ್ನ ಬೇಗ ಬಿಡುಗಡೆ ಮಾಡುವ ಒಂದು ಕ್ರಮವನ್ನು ಸಹ ಕೈಗೊಳ್ಳಲಾಯಿತು. ಇದರಿಂದ ಎರಡು ರೀತಿಯ ಅನುಕೂಲಗಳಾದವು. ಒಂದು, ಕೈದಿಗಳಿಗೆ ಬೇಗ ಬಿಡುಗಡೆ ಆಗ್ತಾ ಇತ್ತು. ಎರಡನೇದು, ಲೋಕೋಪಯೋಗಿ ನಿರ್ಮಾಣಗಳ ಕಾರ್ಯದಲ್ಲಿ ಕೂಲಿಗಳ ಅಥವಾ ಶ್ರಮದಾನಿಗಳ ನ ಹುಡುಕುವ ಅವಶ್ಯಕತೆ ಇಲ್ಲದಂತಾಯಿತು. ಇವರ ಅವಧಿಯಲ್ಲಿ ನಿರ್ಮಾಣವಾದಂತಹ ಪ್ರಮುಖ ಮತ್ತು ಬೃಹತ್ತಾದ ಸೇತುವೆಗಳೆಂದರೆ ಮಂಡ್ಯ ಮಂಡ್ಯದ ಮದ್ದೂರು ಸಮೀಪ ಶಿಂಷಾ ನದಿಗೆ ನಿರ್ಮಾಣ ಆದಂತಹ ಸೇತುವೆ, ಬೆಂಗಳೂರಿನ ಹೊಸಕೋಟೆ ಸಮೀಪ ನಿರ್ಮಾಣ ಆದ ಸೇತುವೆ, ಭದ್ರಾವತಿ ಸಮೀಪ ಭದ್ರಾ ನದಿಗೆ, ಶಿವಮೊಗ್ಗ ಸಮೀಪ ತುಂಗಾ ನದಿಗೆ ಹಾಗೂ ಹಿರಿಯೂರು ಸಮೀಪ ವೇದಾವತಿ ನದಿಗೆ ನಿರ್ಮಾಣ ಆದಂತಹ ಸೇತುವೆಗಳು ಈ ಅವಧಿಯ ಪ್ರಮುಖ ದೊಡ್ಡ ಸೇತುವೆಗಳಾಗಿವೆ. ನಂತರದಲ್ಲಿ ಆರ್ಥಿಕವಾಗಿ ತಂದಂತಹ ಸುಧಾರಣೆಗಳು, ಇವನ್ನ ಸುಧಾರಣೆ ಅಂತ ಹೇಳೋದಕ್ಕಿಂತಲೂ ಮೈಸೂರು ಸಂಸ್ಥಾನವನ್ನು ಶೋಷಣೆಗೊಳಪಡಿಸೋದಕ್ಕೋಸ್ಕರ ತಂದಂತಹ ಬದಲಾವಣೆಗಳು ಅಂತ ಹೇಳ್ಬೋದು. ಮೈಸೂರು ಸಂಸ್ಥಾನದಲ್ಲಿ ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಅಲ್ಲಿವರೆಗೆ ಇದ್ದಂತಹ ಬತಾಯಿ ವ್ಯವಸ್ಥೆಯನ್ನ ರದ್ದುಗೊಳಿಸಲಾಯಿತು. ಬತಾಯಿ ವ್ಯವಸ್ಥೆ ಅಂದರೆ ಕಂದಾಯವನ್ನು ಧಾನ್ಯದ ರೂಪದಲ್ಲಿ ಸಹ ಕೊಡೋದು ಕೊಡುವ ಒಂದು ಅವಕಾಶ ಇದ್ದಂತಹ ವ್ಯವಸ್ಥೆ. ಅದನ್ನು ಸಂಪೂರ್ಣವಾಗಿ ರದ್ದುಗೊಳಿಸಿ ಭೂಮಿಯನ್ನ ಪೂರ್ತಿಯಾಗಿ ಅಳತೆ ಮಾಡಿ ಆ ಪ್ರದೇಶದಲ್ಲಿ ರೈತವಾರಿ ಪದ್ಧತಿಯನ್ನ ಜಾರಿಗೊಳಿಸಲಾಯಿತು. ಅದರ ಜೊತೆಗೆ ಜನಸಾಮಾನ್ಯರು ಮತ್ತು ಮೈಸೂರು ಸಂಸ್ಥಾನದ ಪ್ರಜೆಗಳ ಮೇಲೆ ಸ್ಟಾಂಪ್ ಶುಲ್ಕ, ಅಬಕಾರಿ ಶುಲ್ಕ, ಅಂಚೆ ಶುಲ್ಕ ಇಂಥ ಸುಮಾರು ಮೂವತ್ತಾರು ಶುಲ್ಕಗಳು ಮತ್ತು ತೆರಿಗೆಗಳನ್ನು ಹೆಚ್ಚಳ ಮಾಡಲಾಯಿತು. ಅದೇ ಪ್ರಯಾಣ, ವಾಣಿಜ್ಯ ಮತ್ತು ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಸುಮಾರು ಏಳ್ನೂರ ಅರವತ್ತೊಂಬತ್ತು ತೆರಿಗೆಗಳನ್ನು ರದ್ದು ಮಾಡಲಾಯಿತು. ಇದರಿಂದ ಅನುಕೂಲ ಆಗ್ತಾ ಇದ್ದು ಬ್ರಿಟಿಷರಿಗೆ ಹೊರತು ದೇಶೀಯರಿಗಲ್ಲ. ಈಗ ಬ್ರಿಟಿಷರು ಮೈಸೂರು ಸಂಸ್ಥಾನದ ಸಂಪನ್ಮೂಲಗಳನ್ನು ಯಾವುದೇ ತೆರಿಗೆ ಅಥವಾ ಸುಂಕಗಳು ನೀಡದೆ ಅವರು ಸಾಗಿಸಬಹುದಾಗಿತ್ತು. ಆ ರೀತಿ ಸಾಗಣೆ ಸುಂಕವನ್ನು ರದ್ದುಗೊಳಿಸಿ ಬ್ರಿಟಿಷರಿಗೆ ಈಗ ಅನುಕೂಲವನ್ನು ಕಲ್ಪಿಸಿಕೊಡಲಾಯಿತು. ಮೈಸೂರು ಸಂಪನ್ಮೂಲಗಳು ಇಲ್ಲಿಂದ ತ್ವರಿತಗತಿಯಲ್ಲಿ ಹೊರದೇಶಗಳಿಗೆ ಅಥವಾ ಬ್ರಿಟನ್ಗೆ ರಫ್ತಾಗೋದಕ್ಕೆ ಪ್ರಾರಂಭ ಆದವು. ಅದರ ಜೊತೆ ಜೊತೆಗೆ ಈ ಒಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಇದ್ದಂತಹ ಕಾಫಿ, ಕಬ್ಬು, ರೇಷ್ಮೆ, ನೀಲಿ, ತಂಬಾಕು ಇಂತಹ ಬೆಳೆಗಳನ್ನು ಬೆಳೆಯೋದನ್ನ ಪ್ರೋತ್ಸಾಹಿಸಲಾಯಿತು. ಅದೇ ರೀತಿ ರೇಷ್ಮೆ, ಉಣ್ಣೆ, ಹತ್ತಿ ಮುಂತಾದ ಜವಳಿ ಉದ್ಯಮಕ್ಕೆ ರಿಯಾಯಿತಿಯನ್ನ ನೀಡಲಾಯಿತು. ರಿಯಾಯಿತಿ ನೀಡಿದ ಹಿಂದೆ ಅವುಗಳನ್ನ ಹೆಚ್ಚಾಗಿ ಬೆಳೆದು ಅವನ್ನ ಕಚ್ಚಾ ವಸ್ತುವಾಗಿ ರಫ್ತು ಮಾಡೋದಕ್ಕೆ ರಿಯಾಯಿತಿ ಸಿಕ್ಕಿತ ಹೊರತು ಅವುಗಳನ್ನ ಬಳಕೆ ಮಾಡಿದಂತಹ, ಅವುಗಳನ್ನ ತಯಾರಿಸಿದಂತಹ ನೇಕಾರರ ಮೇಲಿನ ತೆರಿಗೆಗಳು ಹೆಚ್ಚಾಗಿದ್ದನ್ನ ನಾವಿಲ್ಲಿ ಗಮನಿಸ್ತೇವೆ. ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಅಲ್ಲಿಯವರೆಗೆ ಚಲಾವಣೆಯಲ್ಲಿದ್ದಂತಹ ರಣಧೀರ ಕಂಠೀರವ ನರಸರಾಜ ಒಡೆಯರ್ ಚಲಾವಣೆಗೆ ತಂದಂತಹ ಕಂಠೀರಾಯ ಪಣ ಅದು ಮೈಸೂರು ಸಂಸ್ಥಾನದ ನಾಣ್ಯ ಆಗಿತ್ತು. ಈಗ ಅದನ್ನು ರದ್ದುಗೊಳಿಸಿ ಈಸ್ಟ್ ಇಂಡಿಯಾ ಕಂಪನಿಯ ನಾಣ್ಯಗಳನ್ನು ಬ್ರಿಟಿಷ್ ಅಂದರೆ ಬ್ರಿಟಿಷ್ ಭಾರತದ ಈಸ್ಟ್ ಇಂಡಿಯಾ ಕಂಪನಿ ನಾಣ್ಯಗಳನ್ನು ಮೈಸೂರು ಸಂಸ್ಥಾನದಲ್ಲಿ ಚಲಾವಣೆಗೆ ತರಲಾಯಿತು. ಮತ್ತು ಈ ಎಲ್ಲ ಸಂಪತ್ತಿನ ಶೋಷಣೆಯನ್ನ, ಸಂಪತ್ತಿನ ಸಾಗಾಟವನ್ನ ತೀವ್ರಗೊಳಿಸುವಂತಹ ಬ್ರಿಟಿಷರ ಅತಿ ದೊಡ್ಡ ಉಪಕ್ರಮ ಯಾವುದು ಅಂದರೆ ಅದು ರೈಲ್ವೆ ಮಾರ್ಗಗಳು. ಮೈಸೂರು ಸಂಸ್ಥಾನದ ಮೊಟ್ಟ ಮೊದಲ ರೈಲು ಮಾರ್ಗ ಅದು ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಇಂದಿನ ತಮಿಳುನಾಡಿನ ಜೋಲಾರ್ಪೇಟೆಯಿಂದ ಬೆಂಗಳೂರಿನವರೆಗೆ ನಿರ್ಮಾಣ ಆಯಿತು. ನಂತರ ಇದು ಜೋಲಾರ್ಪೇಟೆಯಿಂದ ಮದ್ರಾಸ್ವರೆಗೆ ಸಂಪರ್ಕವನ್ನು ಕಲ್ಪಿಸಿತು.
ನಂತರದಲ್ಲಿ ಅರಣ್ಯ ಇಲಾಖೆಯನ್ನು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ರಚಿಸಲಾಯಿತು. ಅಮೃತ್ ಮಹಲ್ ಇಲಾಖೆಯಿಂದ ಅರಣ್ಯ ಇಲಾಖೆಯನ್ನ ಬೇರ್ಪಡಿಸಿ ಪ್ರತ್ಯೇಕಗೊಳಿಸಲಾಯಿತು. ಈಗ ಅರಣ್ಯ ಸಂಪನ್ಮೂಲಗಳ ಸಂರಕ್ಷಣೆಗಾಗಿ ರೇಂಜ್ ಆಫೀಸರ್ಸ್ ಮತ್ತು ಕಾವಲುಗಾರರು, ಗಾರ್ಡ್ಸ್ಗಳನ್ನ ನೇಮಿಸಲಾಯಿತು. ಅದೇ ರೀತಿ ಇಡೀ ಸಂಸ್ಥಾನದಲ್ಲಿ ಒಬ್ಬ ಚೀಫ್ ಕನ್ಸರ್ವೇಟರ್ ಮತ್ತು ಪ್ರತಿ ಅರಣ್ಯ ಪ್ರದೇಶಕ್ಕೆ ಒಬ್ಬ ಕನ್ಸರ್ವೇಟರ್, ಮುಖ್ಯ ಸಂರಕ್ಷಕರು ಮತ್ತು ಸಂರಕ್ಷಕರನ್ನ ನೇಮಿಸಲಾಯಿತು. ಇವುಗಳ ಹಿಂದಿನ ಉದ್ದೇಶ ಅರಣ್ಯ ಸಂಪನ್ಮೂಲಗಳನ್ನ ಮೈಸೂರು ಸಂಸ್ಥಾನಿಗಳು ಬಳಸಬೇಕು ಅಂದ್ರೂ ಸಹ ಈಗ ಅವರು ಸಹ ತೆರಿಗೆಯನ್ನು ಸಲ್ಲಿಸಿ ಬಳಸಬೇಕಾಗಿತ್ತು. ಅರಣ್ಯ ಸಂಪನ್ಮೂಲಗಳನ್ನ ರಕ್ಷಣೆ ಮಾಡೋದು ಅನ್ನೋದಕ್ಕಿಂತಲೂ ಅರಣ್ಯಗಳಿಂದಲೂ ಸಹ ಆದಾಯವನ್ನು ಪಡೆಯಬೇಕು ಅನ್ನೋದು ಈ ಒಂದು ಇಲಾಖೆಯ ರಚನೆ ಮತ್ತು ಈ ಕಾನೂನುಗಳ ಹಿಂದಿನ ಉದ್ದೇಶ ಆಗಿತ್ತು. ಅದರ ಜೊತೆಗೆ ಮೈಸೂರು ಸಂಸ್ಥಾನದಲ್ಲಿ ಶ್ರೀಗಂಧದ ಬೆಳೆ ಮತ್ತು ಮಾರಾಟವನ್ನ ಏಕಸ್ವಾಮ್ಯಕ್ಕೆ, ಸರ್ಕಾರದ ಏಕಸ್ವಾಮ್ಯಕ್ಕೆ ಒಳಪಡಿಸಲಾಯಿತು. ಈ ಮುಖಾಂತರ ಶ್ರೀಗಂಧದ ಕುಶಲಕರ್ಮಿಗಳ ಮೇಲೆ ಒಂದು ಹೊಡೆತವನ್ನ ನೀಡಿದಂತಾಯಿತು. ಈಗ ಶ್ರೀಗಂಧದ ಬಳಕೆ ಅದು ಕೇವಲ ಸರ್ಕಾರದಿಂದ ಮಾತ್ರ ಸಾಧ್ಯವಾಗ್ತಾ ಇತ್ತು. ಖಾಸಗಿ ವ್ಯಕ್ತಿಗಳು ಶ್ರೀಗಂಧದ ಬಳಕೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ಅಥವಾ ಅವರನ್ನು ಅದನ್ನು ಬೆಳೆಯೋದಕ್ಕೆ, ಮಾರಾಟ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಶಿಕ್ಷಣದ ಕ್ಷೇತ್ರದಲ್ಲಿ ತಂದಂತಹ ಬದಲಾವಣೆಗಳು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಮೈಸೂರು ಸಂಸ್ಥಾನಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯನ್ನು ರೂಪಿಸಲಾಯಿತು. ಅದಕ್ಕೆ ಒಬ್ಬ ನಿರ್ದೇಶಕರನ್ನ ನೇಮಿಸಲಾಯಿತು. ಈ ಅವಧಿಯಲ್ಲಿ ಸುಮಾರು ಎಂಟು ಸರ್ಕಾರಿ ಪ್ರೌಢಶಾಲೆಗಳು ಮತ್ತು ಸುಮಾರು ಹದಿನಾಲ್ಕು ಮಿಷನರಿ ಶಾಲೆಗಳು ಆರಂಭ ಆದವು. ಈ ರೀತಿ ಮಿಷನರಿ ಶಾಲೆಗಳನ್ನು ಆರಂಭಿಸಿದ್ರಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಶಾಲೆಗಳನ್ನು ಆರಂಭಿಸಿದ್ದು ವೆಸ್ಲಿಯನ್ ಮಿಷನರಿ. ಇದು ಬೆಂಗಳೂರು, ಮೈಸೂರು, ಹಾಸನ ಮತ್ತು ತುಮಕೂರು ಪ್ರದೇಶಗಳಲ್ಲಿ ಶಾಲೆಗಳನ್ನು ಆರಂಭಿಸಿತು. ಈ ರೀತಿ ಶಿಕ್ಷಣ ಒಂದು ಹೊಸ ಹೆಜ್ಜೆಯನ್ನು ಈ ಅವಧಿಯಲ್ಲಿ ಇಟ್ಟು ಅಂತ ನಾವು ಗಮನಿಸಬಹುದಾಗಿದೆ. ಇವು ಮಾರ್ಕ್ ಕಬ್ಬನ್ರವರ ಆಡಳಿತದ ಅವಧಿಯಲ್ಲಿ ಕಂಡುಬಂದಂತಹ ಪ್ರಮುಖ ಸುಧಾರಣೆಗಳಾದವು. ಇವರು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಅನಾರೋಗ್ಯಕ್ಕೆ ತುತ್ತಾಗಿ ಮೈಸೂರು ಸಂಸ್ಥಾನದ ಕಮಿಷನರ್ ಹುದ್ದೆಗೆ ರಾಜೀನಾಮೆ ಕೊಟ್ಟು ಇಲ್ಲಿಂದ ತೆರಳಿದರು. ಧನ್ಯವಾದ.